Hi guys, welcome to my YouTube channel. Hi, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ. ಇವತ್ತು ಈಗ ಐದು ಗಂಟೆ ಮೇಲಾಯಿತು, ಅಂದರೆ ಐದುವರೆ ಮೇಲಾಯಿತು. ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇದು ಸಿಂಪಲ್ ವ್ಲಾಗ್. ಈಗ ಐದುವರೆ ಮೇಲೆ ನಾನು ಏನು ಮಾಡ್ತೇನೆ ಅಂತ ಬ್ಲಾಗ್ ಮಾಡ್ತಾ ಇದ್ದೇನೆ. ಮತ್ತೆ ನಿಮ್ಗೊಂದು ಡಿಫ್ರೆನ್ಸ್ ಕಾಣ್ತಾ ಇರ್ಬೋದು. ಲಾಸ್ಟ್ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅವರಿಗೆಲ್ಲ ಒಂದು ಸ್ವಲ್ಪ ಡಿಫ್ರೆನ್ಸ್ ಕಾಣ್ಬೋದು. ಏನಂದ್ರೆ, ಲಾಸ್ಟ್ ವಿಡಿಯೋದಲ್ಲಿ ನನಗೆ ಇಲ್ಲಿ ಏನು ಗಾಯ ಆಗಿತ್ತು, ಫುಲ್ಲು ಬ್ಲ್ಯಾಕ್ ಆಗಿತ್ತು. ಯಾವ್ದ್ರಿಂದ ಆಗಿತ್ತು ಅಂತ ಬೇರೆ ಹೇಳಿದ್ದೆ. ಬಟ್ ಅದು ಲಾಸ್ಟ್ ವಿಡಿಯೋ ನೋಡಿರೋರ್ಗೆ ಗೊತ್ತಿರುತ್ತೆ. ಬಟ್ ಏನಂದ್ರೆ ಆ ಗಾಯ ಈಗ ನೋಡಿ ಏನೂ ಕಾಣ್ತಾ ಇಲ್ಲ ಆಕ್ಚುಲಿ, ಯಾಕಂದ್ರೆ ಒಂದು ಸ್ವಲ್ಪನೂ ಕಲೆ ಇಲ್ಲ. Thank god, ಒಳ್ಳೇದಾಯ್ತು. ತುಂಬಾ ಒಂದ್ ಸ್ವಲ್ಪ ಟೆನ್ಷನ್ ಆಗಿತ್ತು, ಮುಖ ಅಲ್ಲೆಲ್ಲ ಕಲೆ ಆಗಿತ್ತಲ್ವ, ಹೋಗುತ್ತಾ ಇಲ್ವಾ ಅಂತ. ಬಟ್ ಹೋಯ್ತು. ಆ ಹೇಗ್ ಹೋಯ್ತು ಅಂದ್ರೆ ಒಂದು ಆಯಿಂಟ್ಮೆಂಟ್ ಬೇರೆ ಹೇಳಿದ್ದೆ, ತುಂಬಾ ಒಳ್ಳೇದಿತ್ತು. ಆ ತುಂಬಾ ವರ್ಕ್ ಬೇರೆ ಆಯ್ತು. ಗೈಸ್, ನಾನು ಹೇಳಿದೆಲ್ಲ ಆಯಿಂಟ್ಮೆಂಟ್ ಯಾವ್ದಂದ್ರೆ ಇದೆ ನೋಡಿ, ಆಯಿಂಟ್ಮೆಂಟ್ ತುಂಬಾ ಚೆನ್ನಾಗಿದೆ. ಅದನ್ನ ಮುಪಿರಾಕ್ ಆಯಿಂಟ್ಮೆಂಟ್ ಅಂತ ನಾನು ಅದೇ ಹಚ್ಚಿದ್ದು. ಯಾಕಂದ್ರೆ ಕಮ್ಮಿ ಅಂದ್ರೆ ಎಷ್ಟು ದಿನದಲ್ಲಿ ಅಂದ್ರೆ ಆ ನಾಲ್ಕೈದು ದಿನದಲ್ಲಿ ತುಂಬಾ ಕ್ಲಿಯರ್ ಆಯ್ತು, ಬೇಗನೂ ವಾಸಿ ಆಯ್ತು. ಸೊ ತುಂಬಾ ಚೆನ್ನಾಗಿದೆ. ಬೇಕಾದ್ರೆ ನಿಮ್ಗೆ ಯಾವ ತರ ಏನಾದ್ರು ಆ ತರ ಗಾಯ ಎಲ್ಲ ಆದಾಗ, ಅಂದ್ರೆ ಸುಟ್ಟು ಹೋಗಿರೋದು, ಆಕ್ಚುಲಿ ಇದು ಬರ್ನಿಂಗ್ ಗೈಸ್. ಮತ್ತೆ ಏನಂದ್ರೆ ಆ ನಾನು ಈಗ ನಿಮ್ಗೊಂದು ಡಿಫ್ರೆನ್ಸ್ ಕಾಣ್ಬೋದು ಇನ್ನು. ಏನಂದ್ರೆ ನಾನು ಇಷ್ಟು ದಿನ ವಿಡಿಯೋ ಮಾಡುವಾಗೆಲ್ಲ ಮೈಕ್ ಯೂಸ್ ಮಾಡ್ತಾ ಇರ್ಲಿಲ್ಲ. ಮುಂಚೆ ಕೆಲವೊಂದ್ಸಲ ಯೂಸ್ ಮಾಡ್ತಾ ಇದ್ದೆ, ಬಟ್ ಅಷ್ಟು ಚೆನ್ನಾಗಿ ಬರ್ತಾ ಇರ್ಲಿಲ್ಲ. ಈಗ ನಾನು ಮೈಕ್ ಯೂಸ್ ಮಾಡ್ತಾ ಇದ್ದೇನೆ. ಅಂದ್ರೆ ನೋಡಿ ಯೂಸ್ ಮಾಡ್ತಾ ಇದ್ದೇನೆ ಮೈಕ್. ಅಂದ್ರೆ ಓಕೆ, ಕ್ಲಿಯರ್ ಕ್ಲಾರಿಟಿ ಬರ್ಬೇಕು ಅಂತ, ಕ್ವಾಲಿಟಿ ಇಲ್ಲ ಅಂತ, ವಿಡಿಯೋ ಚೆನ್ನಾಗಿ ಬರ್ಬೇಕು ಅಂತ. ಸೊ ಅದು ನಾನು ಅನ್ಬಾಕ್ಸ್ ಮಾಡುವ ಅಂತ ಇದ್ದೇನೆ. ಅನ್ಬಾಕ್ಸ್ ಮಾಡಿದ್ದೇನೆ, ನೋಡಿದ್ದೇನೆ, ಯೂಸ್ ಮಾಡ್ತಾ ಇದ್ದೇನೆ. ಈಗ ನೀವೇ ನೋಡಿ ಅಂದ್ರೆ ಇದರ ರಿವ್ಯೂಸ್. ಯಾಕಂದ್ರೆ ಈಗ ಹಾಕಿ ಮಾತಾಡ್ತೇನೆ ಮತ್ತೆ ಹಾಕದೆ ಮಾತಾಡ್ತೇನೆ. ಅದು ಯಾವ ತರ ಇತ್ತು, ಏನೆಲ್ಲ ಬಂದಿತ್ತು ಅಂತ ಬೇರೆ ಈಗ ಅನ್ಬಾಕ್ಸಿಂಗ್ ಅಲ್ಲಿ ತೋರಿಸ್.
ಹೇಳಿದಲ್ಲ ಮೈಕ್ ತಗೊಂಡಿದ್ದೇನೆ ಅಂತ. ಈಗ ನೋಡಿ ಎಷ್ಟೊಂದು ಬ್ಯಾಕ್ಗ್ರೌಂಡ್ ವಾಯ್ಸ್ ಎಲ್ಲ ಕೇಳುತ್ತೆ ಅಂತ. ಈಗ ವಿದೌಟ್ ಮೈಕಲ್ಲೇ ಮಾತಾಡ್ತಿದ್ದೇನೆ. ಈಗ ನೋಡಿ ಈ ಥರ ಬಂದಿತ್ತು. ಎಷ್ಟು ಅಂದರೆ ಅದು ಬೇಕಾದ್ರೆ ಲಿಂಕ್ ಬೇಕಾದರೆ ಹಾಕ್ತೇನೆ. ಏನಂದರೆ ಇದಕ್ಕೆ ಫೈವ್ ಹಂಡ್ರೆಡ್ ಕೊಟ್ಟಿದ್ದೇನೆ. ಅಂದರೆ ಕಡಿಮೆಗೂ ಇದೆ, ಜಾಸ್ತಿದಿದೆ. ಬಟ್ ಈಗ ನಾವು ಜಾಸ್ತಿದು ತಗೊಂಡ್ರು ಅದು ಚೆನ್ನಾಗಿರುತ್ತೋ ಚೆನ್ನಾಗಿಲ್ವ ಅಂತ ಗೊತ್ತಿರಲ್ವಲ್ಲ, ಅದಕ್ಕೆ ಸೊ ಫಸ್ಟ್ ಸ್ವಲ್ಪ ಕಡಿಮೆ ತಗೊಂಡು ಆಮೇಲೆ ಚೆನ್ನಾಗಿದ್ದರೆ ಅದರಲ್ಲಿ ಸ್ವಲ್ಪ ಕ್ವಾಲಿಟಿದು ಚೆನ್ನಾಗಿರೋದು ತಗೋಬೋದು. ಇದೀಗ ಫೈವ್ ಹಂಡ್ರೆಡ್ ರುಪೀಸ್ ಇದ್ದು ಓಪನ್ ಮಾಡಿಟ್ಟಿದ್ದೇನೆ ಆಲ್ರೆಡಿ, ಯೂಸ್ ಮಾಡಿ ಆಗಿದೆ. ಒಂದೇ ಎರಡು ದಿನ ಅಷ್ಟು ಇವತ್ತು ಯೂಸ್ ಮಾಡ್ತಿರೋದು. ಓಪನ್ ಮಾಡುವ, ಈ ಥರ ಬಾಕ್ಸ್ ಬರುತ್ತೆ. ಅಂದರೆ ಇದು ಮ್ಯಾಕ್ ಇದು ವೈರ್ಲೆಸ್ ಮೈಕ್ರೋಫೋನು, ಇದು ಸ್ಟಾರ್ ರೇಟಿಂಗ್ ಇದು.
ಎರಡು ಮೈಕ, ಇದೊಂದು, ಇದು ಕನೆಕ್ಷನ್ ಮಾಡೋದು. ನಮ್ಮ ಚಾರ್ಜಿಂಗ್ ಪಾಯಿಂಟ್ ಇರುತ್ತಲ್ಲ ಅಲ್ಲಿದ್ದು, ಮೊಬೈಲಲ್ಲಿ ಇರುತ್ತಲ್ಲ ಅದು ಚಾರ್ಜಿಂಗ್ ಪಾಯಿಂಟ್ ಕನೆಕ್ಟ್ ಮಾಡೋದು. ಇನ್ನೊಂದು ಮೈಕ್, ಎರಡು ಮೈಕ ಬರುತ್ತೆ. ಈ ಥರ ಹೋಲ್ಡ್ ಮಾಡುವಂಥದ್ದು. ಈಗ ಇಟ್ಕೊಂಡು ಮಾತಾಡ್ಬೋದು ಅನಿಸುತ್ತೆ. ಮತ್ತು ಕೆಲವು ಚಾರ್ಜಿಂಗ್ ಪಾಯಿಂಟ್ ಬಂದಿದೆ. ಮತ್ತು ಇದು ಚಾರ್ಜರ್. ಇದು ಅದಕ್ಕೆ ಚಾರ್ಜರ್. ಇಷ್ಟೇ ಗೈಸ್, ಈ ಥರ ಬಂದಿದೆ. ಯಾವ ಥರ ಕನೆಕ್ಷನ್ ಮಾಡೋದಂತ ಈಗ ಕನೆಕ್ಷನ್ ಮಾಡಿ ತೋರಿಸ್ತೇನೆ. ಈಗ ಮತ್ತು ಇನ್ನೊಂದು ಏನಂದರೆ, ನಾನು ಇವಾಗ ನೋಡಿರೋದು ಅಂದರೆ ಜಸ್ಟ್ ಇವಾಗ ಮೈಕ್ ಹಾಕೋ ಮೊದಲು ನೋಡಿದ್ದೆ, ಮೊನ್ನೆ ತರುವಾಗ ಅಷ್ಟೊಂದು ಅಬ್ಸರ್ವ್ ಮಾಡಿರಲಿಲ್ಲ. ನೋಡಿ, ಇದೀಗ ಮೈಕ್ ಈ ಥರ ಇದೆಯಲ್ಲ, ಅಂದರೆ ಕನೆಕ್ಟ್ ಮಾಡುವಂಥದ್ದು. ಬಟ್ ಇನ್ನೊಂದರಲ್ಲಿ ನಾನು ಜಸ್ಟ್ ಈಗ ತೆಗೆದು ನೋಡ್ತೇನೆ, ಇದರಲ್ಲಿ ಕನೆಕ್ಷನೇ ಇಲ್ಲ. ಅಂದರೆ ಇದೆ, ಬಟ್ ಕಟ್ಟಾಗಿರೋ ಥರ. ಸಿಕ್ಕಿಸ್ಲಿಕ್ಕೆ ಟ್ರೈ ಮಾಡಿದೆ, ಬಟ್ ನಂಗೆ ಆಗ್ತಿಲ್ಲ, ನೋಡಬೇಕಾಗುತ್ತಾ ಅಂತ, ಬಟ್ ಆಗಲಿಲ್ಲ. ಒಂದು ನೋಡಬೇಕು. ಅಂದರೆ ಸೌಂಡ್ಸ್ ಎಲ್ಲ ಚೆನ್ನಾಗಿದೆ, ಬಟ್ ಇದೊಂದು ಕನೆಕ್ಷನ್ ಮಾಡಲಿಕ್ಕೆ ಇದು ಮಾಡಬೇಕು. ಇಲ್ಲ ಅಂದರೆ ಓಕೆ, ಈ ಥರನೂ ಮಾತಾಡ್ಬೋದು. ಬಟ್ ಎರಡಿದೆ ಅಲ್ಲ, ಇದು ಎಕ್ಸ್ಟ್ರಾ ಇರೋದು ನಮ್ಮ, ಬಟ್ ನಾವು ಯೂಸ್ ಮಾಡೋದು ಒಂದಲ್ವಾ, ಅದಕ್ಕೋಸ್ಕರ. ಈಗ ನೋಡಿ, ನಾನು ಮೈಕ್ ಹಾಕಿ ತೋರಿಸ್ತೇನೆ. ಮೆಲ್ತಾ ಇಲ್ಲ ಆ್ಯಕ್ಚುಲಿ ಸ್ವಲ್ಪ. ಓಕೆ, ಈಗ ಕನೆಕ್ಷನ್ ಹೇಗೆ ಮಾಡೋದಂದರೆ, ಈಗ ಇಲ್ಲಿ ಪವರ್ ಬಟನ್ ಇರುತ್ತಲ್ಲ, ಅದು ಈ ಥರ ಆನ್ ಮಾಡ್ಕೋಬೇಕು. ನೋಡಿ, ಬ್ಲಿಂಕ್ ಆಗ್ತಿದೆ ಲೈಟ್. ಅದು ಗ್ರೀನ್ ಬರಬೇಕು, ರೆಡ್ ಗ್ರೀನ್ ಇದೆ. ಅಲ್ಲಿ already O T G connection ಆಗಿದೆ. ಈ ಥರ ಬ್ಲಿಂಕ್ ಆಗಬಾರ್ದು, ಆದರೆ ಕನೆಕ್ಟ್ ಆಗಿಲ್ಲ ಅಂತ ಅರ್ಥ. ಗ್ರೀನಲ್ಲೇ ಇರಬೇಕು. ಸೊ ಅದಕ್ಕೆ ಏನು ಮಾಡಬೇಕು, ಯಾಕಂದ್ರೆ ನನ್ನಲ್ಲಿ ಕನೆಕ್ಷನ್ ಆಫ್ ಮಾಡಿದ್ದೇನೆ. ಓ ಟಿ ಜಿ ಕನೆಕ್ಷನ್ ಹೇಗೆ ಆನ್ ಮಾಡೋದು ಅಂದರೆ, ನಮ್ಮ ಸೆಟ್ಟಿಂಗ್ ಇರುತ್ತಲ್ಲ, ಅಲ್ಲಿ ಹೋಗಿ ಸರ್ಚ್ ಆಪ್ಷನ್ಸ್ ಬರುತ್ತಲ್ಲ, ಅಲ್ಲಿ ಓ ಟಿ ಜಿ ಅಂತ ಕನೆಕ್ಟ್ ಮಾ ಅಂದರೆ ಸರ್ಚ್ ಮಾಡಬೇಕು. ಅಲ್ಲಿ ಅದನ್ನು ಆನ್ ಮಾಡಿದರೆ ಮೈಕ್ ಮೈಕ್ರೋಫೋನು ಕನೆಕ್ಟ್ ಆಗುತ್ತೆ. ನೋಡು, ಆನ್ ಮಾಡ್ತೇನೆ. ಫಸ್ಟ್ ಇದನ್ನು ಮೊಬೈಲ್ ಚಾರ್ಜರ್ ಬರುತ್ತಲ್ಲ, ಅದಕ್ಕೆ ಕನೆಕ್ಟ್ ಮಾಡ್ತೇನೆ.
ಆಯಿತು. ನೆಕ್ಸ್ಟ್ ಸೆಟ್ಟಿಂಗಲ್ಲಿ ಹೋಗಿ ಓ ಟಿ ಜಿ ಅಂತ ಆಪ್ಷನ್ ಬರುತ್ತೆ, ಅದನ್ನು ಆನ್ ಮಾಡಿಕೊಂಡ್ರೆ ಮೈಕ್ ಆನ್ ಆಗುತ್ತೆ. ನೋಡಿ, ಗ್ರೀನ್ ಬಂತಾ? ನೆಕ್ಸ್ಟ್ ಇಲ್ಲಿ ಹಾಕಿ ಎಸ್, ನೋಡಿದ್ರಲ್ಲ ಯಾವ ತರ ಕನೆಕ್ಷನ್ ಮಾಡುದು ಅಂತ ಮೈಕ್ ಅನ್ನು. ಈಗ ನಾನು ಮೈಕ್ ಹಾಕಿ ಮಾತಾಡ್ತಿರೋದು, ಅದಕ್ಕಿಂತ ಮುಂಚೆ ಮೈಕ್ ಹಾಕದೆ ಮಾತಾಡ್ತಿರೋದು. ಈಗ ಡಿಫ್ರೆನ್ಸ್ ನೋಡ್ಬೋದು ನಿಮ್ಗೆ. ಅಂದ್ರೆ ಬ್ಯಾಕ್ ಗ್ರೌಂಡ್ ವಾಯ್ಸ್ ಅಷ್ಟೊಂದು ಕರೆಕ್ಟ್ ಆಗಿ ಕೇಳಲ್ಲ, ನಾನು ಮಾತಾಡೋ ವಾಯ್ಸ್ ಚೆನ್ನಾಗಿ ಕೇಳುತ್ತೆ. ಸೊ ನನ್ ಪ್ರಕಾರ ಇದು ಚೆನ್ನಾಗಿದೆ. ಈಗ ನಾವು ಒಂದ್ಸಲ ಯೂಸ್ ಮಾಡಿದ ಅಷ್ಟೇ, ನೋಡು ಎಷ್ಟು ದಿನ ಬರುತ್ತೆ, ಕ್ವಾಲಿಟಿ ಮೇಲೆ ಡಿಪೆಂಡ್. ಈಗ ಐನೂರು ರೂಪಾಯಿ ಕೊಡ್ತೇವೋ ಈಗ ಸಾವಿರ ಕೊಡ್ತೇವೋ ಗೊತ್ತಿಲ್ಲ, ಆದ್ರೆ ಅದು ಯಾವ ತರ ಇರುತ್ತೆ, ಅದರ ಕ್ವಾಲಿಟಿ ಎಷ್ಟು ದಿನ ಬರುತ್ತೆ ಅಂತ ನೋಡ್ಬೇಕು, ಹೇಗಿರುತ್ತೆ ಅಂತ. ಗೈಸ್, ನೋಡಿದ್ರಲ್ಲ ವೈರ್ಲೆಸ್ ಮೈಕ್ರೋಫೋನ್ ಇದು ರಿವ್ಯೂಸ್ ಮತ್ತೆ ಯಾವ ತರ ಯೂಸ್ ಮಾಡ್ಬೇಕು ಅಂತ. ತುಂಬಾ ಜನ ಯೂಸ್ ಮಾಡ್ತಾರೆ. ಯೂಟ್ಯೂಬರ್ ಆದವರಿಗೆ ಸ್ವಲ್ಪ ಜಾಸ್ತಿನೇ ಬೇಕು ಮೈಕ್, ಯಾಕಂದ್ರೆ ನಾನೇ ನೋಡಿದ್ದೇನೆ ಎಷ್ಟೇ ಮಾತಾಡಿದ್ದು ವಾಯ್ಸ್ ಕೇಳಿಲ್ಲ ಅಂದ್ರೆ ವಿಡಿಯೋ ನೋಡ್ಲಿಕ್ಕೆ ಇಂಟ್ರೆಸ್ಟ್ ಇರಲ್ಲ. ಸೊ ಅದಕ್ಕೋಸ್ಕರ ಮೈಕ್ ತಗೊಂಡ್ರೆ ಇನ್ನೂ ಒಳ್ಳೇದು. ವಿಡಿಯೋ ಕ್ವಾಲಿಟಿಗಿಂತ ವಿಡಿಯೋ ಮಾತಾಡೋ ವಾಯ್ಸ್ ಚೆನ್ನಾಗಿ ಕೇಳಿದ್ರೆ ಚೆನ್ನಾಗಿ ಕೇಳಿಸುತ್ತೆ, ಎಲ್ಲ ವಿಡಿಯೋ ನೋಡ್ತಾರೆ. ಸೊ ಯಾರೆಲ್ಲ ಯೂಟ್ಯೂಬರ್ ಇದ್ರೆ ಈ ತರ ಮೈಕ್ ತಗೋಬಹುದು, ಚೆನ್ನಾಗಿದೆ. ಗೈಸ್, ನೋಡಿದ್ರಲ್ಲ ಯಾವ ತರ ವೈರ್ಲೆಸ್ ಮೈಕ್ರೋಫೋನ್ ಯೂಸ್ ಮಾಡ್ಬೇಕು, ಯಾವ ತರ ಇದೆ ಅಂತ. ಓಕೆ, ಚೆನ್ನಾಗಿದೆ. ಯೂಟ್ಯೂಬರ್ ಆಲ್ಮೋಸ್ಟ್ ಯೂಸ್ ಮಾಡ್ಕೋಬಹುದು. ನಾನೀಗ ತಗೊಂಡಿದ್ದೇನೆ. ನೆಕ್ಸ್ಟ್ ಚೆನ್ನಾಗಿಲ್ಲ ಅಂತ ಆದ್ರೆ ನೋಡುವ ನೆಕ್ಸ್ಟ್ ಯಾವ ತರ ಇರುತ್ತೆ ಮತ್ತೆ ಬೇರೆದು ತಗೊಳ್ಳೋದು. ಈಗ ಏನಂದ್ರೆ ಆರು ಗಂಟೆ ಮೇಲೆ ಆಯ್ತು. ಎಲ್ಲಿಂದ ಏನ್ ಮಾಡ್ಬೇ ಮಾಡ್ತಿದ್ದೇನೆ ಅಂದ್ರೆ, ನನ್ಗೀಗ ಕಫ ಬೇರೆ ಆಗ್ಬಿಟ್ಟಿದಲ್ಲ, ಅದಕ್ಕೋಸ್ಕರ ನೆಲ್ಲಿಕಾಯಿ ಜ್ಯೂಸ್ ಮಾಡುವ ಅಂತ. ನೆಲ್ಲಿಕಾಯಿ ಈಗ ಯಾಕಂದ್ರೆ ತುಂಬಾ ಬೆನಿಫಿಟ್ ಇದೆ ಹೆಲ್ತ್ಗಾಗ್ಲಿ, ಸ್ಕಿನ್ನಿಗಾಗ್ಲಿ, ಹೇರಿಗಾಗ್ಲಿ. ಹೇರ್ ಫಾಲ್ ಆಗುತ್ತಲ್ಲ ಅಂತದಕ್ಕೆಲ್ಲ ಒಳ್ಳೇದಾಗುತ್ತೆ. ತುಂಬಾ ರೋಗ ನಿರೋಧಕ ಶಕ್ತಿ ಇದೆ ಅದ್ರಲ್ಲಿ ಬೇರೆ. ಸೊ ಅದಕ್ಕೋಸ್ಕರ ನೆಲ್ಲಿಕಾಯಿ ಜ್ಯೂಸ್ ಮಾಡಿ ಕುಡಿಯುವ ಅಂತ ಆಲ್ರೆಡಿ ಕಟ್ ಮಾಡಿ ಇಟ್ಟಿದ್ದೇನೆ. ಏನೆಲ್ಲ ಹಾಕ್ತೇನೆ, ಯಾವ ತರ ಮಾಡುದು ಅಂತ ತೋರಿಸ್ತೇನೆ ಬನ್ನಿ ಗೈಸ್. ಗೈಸ್, ಈಗ ನೆಲ್ಲಿಕಾಯಿ ನೋಡಿ, ಒಂದು ಮೂರು ನೆಲ್ಲಿಕಾಯಿ ಇತ್ತು, ಅದನ್ನ ಕಟ್ ಮಾಡಿ ಅದು ಬೀಜ ತೆಗೆದಿಟ್ಕೊಂಡಿದ್ದೇನೆ. ನೆಕ್ಸ್ಟ್ ಅದಕ್ಕೆ ಒಂದ್ ಸ್ವಲ್ಪ ಶುಂಠಿ, ಆಮೇಲೆ ಒಂದ್ ಸ್ವಲ್ಪ ಬೆಲ್ಲ ಹಾಕಿದ್ದೇನೆ, ಮತ್ತೆ ಕಾಳು ಮೆಣಸು ಹಾಕಿದ್ದೇನೆ ಒಂದು ಐದಾರು. ಬೆಲ್ಲ ಯಾಕಂದ್ರೆ ತುಂಬಾ ಕಹಿ ಅಲ್ಲ, ಕುಡಿಲಿಕ್ಕೆ ಆಗಲ್ಲ ಅಂತ ಇದು ಕಾಳು ಮೆಣಸು ಹಾಕಿದ್ದೇನೆ. ನೆಕ್ಸ್ಟ್ ಅದಕ್ಕೊಂದ್ ಸ್ವಲ್ಪ ಉಪ್ಪು ಹಾಕ್ತೇನೆ. ಸ್ವಲ್ಪ ಉಪ್ಪು ಹಾಕಿದೆ. ಇದನ್ನು ಈಗ ಗ್ರೈಂಡ್ ಮಾಡ್ಬೇಕು. ನೆಕ್ಸ್ಟ್ ಮತ್ತೆ ಅದಕ್ಕೆ ನೀರ್ ಹಾಕ್ಬೇಕು. ನೀರು ಗ್ರೈಂಡ್ ಆಗುತ್ತಲ್ಲ, ಆಮೇಲೆ ಸ್ವಲ್ಪ ಎಷ್ಟು ಬೇಕಷ್ಟು ನೀರ್ ಹಾಕ್ಬೇಕು. ನನಗೆ ಹೇಗಾಗುತ್ತೆ ಅಂತ ನನ್ಗೆ ಇದೀಗ ಗ್ರೈಂಡ್ ಮಾಡುವ ಎಲ್ಲ ಹಾಕೊಂಡಿದ್ದೇನೆ. ಏನಂದ್ರೆ ತುಂಬಾ ಕಫ ಆಗಿದೆ ಅಲ್ಲ, ಅದಕ್ಕೋಸ್ಕರ ಶುಂಠಿ ಬೇರೆ ಹಾಕಿದ್ದೇನೆ. ಅದು ಸ್ವಲ್ಪ ಕಫಕ್ಕೆ ಒಳ್ಳೇದಾಗುತ್ತೆ, ಮತ್ತೆ ಜೀರ್ಣಕ್ರಿಯೆಗೆ ಇದಕ್ಕೆ ಸ್ವಲ್ಪ ಜೀರಿಗೆನೂ ಹಾಕ್ಬೋದು. ಒಂದ್ ಸ್ವಲ್ಪ ಬೆಲ್ಲ ಎಲ್ಲ ಹಾಕಿದ್ದೇನೆ. ಎಲ್ಲದಕ್ಕೂ ಆರೋಗ್ಯ ಸಮಸ್ಯೆಗೆ ತುಂಬಾ ಒಳ್ಳೇದಿದೆ, ರೋಗ ನಿರೋಧಕ ಶಕ್ತಿ ಬೇರೆ ಇದೆ, ಮತ್ತೆ ಹಾರ್ಟ್ ಸಮಸ್ಯೆಗೂ ಎಲ್ಲದಕ್ಕೂ ನೆಲ್ಲಿಕಾಯಿ ಒಳ್ಳೇದಾಗುತ್ತೆ. ಬಟ್ ಎಷ್ಟೋ ಜನ ಏನಂದ್ರೆ ಕಹಿ ಇರುತ್ತಲ್ಲ, ಅದಕ್ಕೋಸ್ಕರ ತಿನ್ನಲ್ಲ. ನಾನು ಆಕ್ಚುಲಿ ತಿನ್ನಲ್ಲ, ನಂಗೂ ಇಷ್ಟ ಇಲ್ಲ. ನಾನು ಮುಂಚೆ ಏನಂದ್ರೆ ಖಾಲಿ ಒಂದೊಂದು ಈ ತರ ಉಪ್ಪಾಕಿ ಉಪ್ಪಾಕಿ ತಿಂತಿದ್ದೆ. ಬಟ್ ಅದೇನಂದ್ರೆ ತಿಂತಿರುವಾಗೆ ಫುಲ್ ಕಹಿ ಅನ್ಸುದು. ಬಟ್ ಇದನ್ನ ಈಗ ಗ್ರೈಂಡ್ ಮಾಡಿ ಇವತ್ತೇ ಫಸ್ಟ್ ಟೈಮ್ ನಾನು ಕುಡಿತಿರೋದು. ಅಂದ್ರೆ ಗ್ರೈಂಡ್ ಮಾಡಿ ಒಂದೇ ಸಲ ಕುಡ್ದ್ಬಿಡ್ಬೋದಲ್ಲ ಅಂತ ನೋಡಿ ಈಗ ಗ್ರೈಂಡ್ ಮಾಡಿ ಕುಡಿತೇನೆ. ಅಯ್ಯೋ ಸಣ್ಣ ಸ್ವಲ್ಪ ಗ್ರೈಂಡ್ ಆಗ್ಲಿಲ್ಲ, ಇನ್ನು ಗ್ರೈಂಡ್ ಮಾಡ್ಬೇಕು. ಗ್ರೈಂಡ್ ಆಯ್ತು, ಇನ್ನು ಇದಕ್ಕೆ ನೀರು ಆಡ್ ಮಾಡ್ಬೇಕು. ಮತ್ತೆ ಯಾವ ತರ ಆಗುತ್ತೆ ಅಂತ ನೋಡೋಣ ಗೈಸ್. ಈಗ ನಾನು ಗ್ರೈಂಡ್ ಮಾಡಿದ್ದೆ, ಇದನ್ನೀಗ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಇಷ್ಟಾಯ್ತು. ಬನ್ನಿ ಗೈಸ್, ಜ್ಯೂಸ್ ನೋಡಿ ಗೈಸ್. ಈಗ ಅದು ಕುಡಿಯುವುದೇ ದೊಡ್ಡ ಕಷ್ಟ, ಮಾಡೋದೇನಲ್ಲ. ಎಷ್ಟು ಕಹಿ ಇರುತ್ತೆ ಅಂದ್ರೆ ಒಂಥರ ಅನ್ಸುತ್ತೆ ಕುಡಿಲಿಕ್ಕೆ. ನಂಗೆಲ್ಲ ಜ್ಯೂಸ್ ಅಷ್ಟೇ, ಬೀಟ್ರೂಟ್ ಆಗ್ಲಿ ಅದನ್ನು ಅಷ್ಟೇ ಮಾಡ್ತೇನೆ, ಬಟ್ ಕುಡಿಲಿಕ್ಕೆ ಆಗಲ್ಲ, ಕಷ್ಟಪಟ್ಟು ಕುಡಿಯೋದು. ಇದನ್ನು ಅಷ್ಟೇ, ಇದು ಇನ್ನೂ ಕಷ್ಟ, ಯಾಕಂದ್ರೆ ತುಂಬಾ ಕಹಿ ಇರುತ್ತಲ್ವಾ. ಒಂಥರ ಪಾನಿ ಪಾನಿ ಇರುತ್ತಲ್ಲ, ಪಾನಿಪುರಿದ್ದು ಆ ತರ ಇದೆ. ಆಕ್ಚುಲಿ ನೀವು ನಂದು ಮುಖ ನೋಡಿ ಎಲ್ಲ ಅನ್ಕೋಬೋದು ಈಗ ಕುಡಿಲಿಕ್ಕೆ ಆಗಲ್ಲ ಅಂತ, ಬಟ್ ನಂಗೆ ಸ್ವಲ್ಪ ಕಷ್ಟನೇ. ಬಟ್ ಬೇರೆಯವರೆಲ್ಲ ಚೆನ್ನಾಗಿ ಕಹಿಯೆಲ್ಲ ಇಷ್ಟಪಡುವವರು ಕುಡಿಬೋದು, ಈ ತರ ಮಾಡಿದ್ರೆ ಚೆನ್ನಾಗಿದೆ. ಖಾಲಿ ತಿನ್ನೋದಕ್ಕಿಂತ ಬಟ್ ಈ ತರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಬೇಗ ಕುಡಿಬೋದು. ಇದೆ ಗೈಸ್. ಅದು ಕುಡಿತಾ ಕುಡಿತಾ ಅಭ್ಯಾಸ ಆದ್ರೆ ಕರೆಕ್ಟ್ ಆಗುತ್ತೆ. ಯಾರಾದ್ರೂ ನಾನು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಶೇರ್ ಮಾಡಿ.